ಹಲೋ ಮುದ್ದು ವಿದ್ಯಾರ್ಥಿಗಳೇ, ಎಲ್ಲರಿಗೂ ಶುಭ ಮುಂಜಾನೆ. ಇವತ್ತಿನ ದಿವಸ ನಾವು ಹೊಸ ಪಾಠವನ್ನು ಕಲಿಯೋಣ. ಪಾಠ 8 ಪರಿವರ್ತನೆ ಅಂತ ಇದೆ. ಪರಿವರ್ತನೆ ಅಂದರೆ ಬದಲಾವಣೆ ಅಂತ ಅರ್ಥ. ಪರಿವರ್ತನೆ ಅಂದ್ರೇನು? ಬದಲಾವಣೆಯಾಗುವುದು. ಅದು ಯಾವ ರೀತಿಯಾಗಿ ಬದಲಾವಣೆ ಆಗುತ್ತೆ, ಆ ಬದಲಾವಣೆ ಅಂದರೆ ಏನು ಅನ್ನೋದನ್ನು ನಾವು ಈ ಪಾಠದಲ್ಲಿ ಕಲಿಯೋದಿದೆ. ಒಂದು ರೀತಿಯಾಗಿರುವಂತಹ ಜನರು ಇನ್ನೊಂದು ರೀತಿಯಾಗಿ ಬದಲಾವಣೆ ಆಗ್ತಾರ ಅನ್ನೋದು ಇದೆ. ಇವತ್ತು ನಾವು ಇಲ್ಲಿಯವರೆಗೆ ಅಂದರೆ ಗದ್ಯ ಭಾಗ 1 ಮತ್ತು 2 ಕಲಿಯೋಣ. ಮೊದಲಿಗೆ ನಾನು ಇಷ್ಟನ್ನು ಓದ್ತೇನೆ, ಇಲ್ಲಿಯಿಂದ ಇಲ್ಲಿಯವರೆಗೆ. ಪಾಠ 8 ಪರಿವರ್ತನೆ. ಒಂದು ಊರಿನಲ್ಲಿ ಸೋಮನೆಂಬ ಹುಡುಗನಿದ್ದ. ಅವನು ದಿನಾಲೂ ಸ್ನಾನ ಮಾಡದೆ, ಹಲ್ಲುಜ್ಜದೆ, ಕೊಳಕು ಕೊಳಕಾಗಿ ಇರುತ್ತಿದ್ದ. ಅವನ ತಂದೆ ತಾಯಿ ಎಷ್ಟು ಹೇಳಿದರೂ ಕೇಳುತ್ತಿರಲಿಲ್ಲ. ಅವನ ಕೊಳಕುತನ ಕಂಡ ಗೆಳೆಯರಾರೂ ಅವನೊಡನೆ ಆಟವಾಡಲು ಬರುತ್ತಿರಲಿಲ್ಲ. ಸೋಮನಿಗೆ ಇದರಿಂದ ಬೇಸರವಾಯಿತು. ಗೆಳೆಯರು ಬರದಿದ್ದರೇನಂತೆ, ನಾನು ಪ್ರಾಣಿಗಳೊಂದಿಗೆ ಆಟವಾಡುತ್ತೇನೆ ಎಂದುಕೊಂಡ ಸೋಮ ಮನೆಯಿಂದ ಹೊರಟ. ದಾರಿಯಲ್ಲಿ ಒಂದು ಬೆಕ್ಕು ಎದುರಾಯಿತು. ಸೋಮ ಅದನ್ನು ಆಟವಾಡಲು ಕರೆದ. ಬೆಕ್ಕು ಅವನನ್ನು ನೋಡಿ, ಥೂ ಕೊಳಕ, ನಿನ್ನ ಜೊತೆ ನಾನು ಬರಲ್ಲಪ್ಪ, ನೋಡು ನಾನೆಷ್ಟು ಸ್ವಚ್ಛವಾಗಿದ್ದೀನಿ ಎಂದಿತು. ಗೊತ್ತಾಯ್ತಲ್ಲ ಹೇಗೆ ಓದ್ಬೇಕಂತ ಹೇಳಿ? ಇನ್ನೊಂದು ಸಾರಿ ಓದ್ತೇನೆ, ಸರಿಯಾಗಿ ಗಮನಿಸ್ರಿ. ಪಾಠ 8 ಪರಿವರ್ತನೆ. ಪರಿವರ್ತನೆ. ಒಂದು ಊರಿನಲ್ಲಿ ಸೋಮನೆಂಬ ಹುಡುಗನಿದ್ದ. ಅವನು ದಿನಾಲೂ ಸ್ನಾನ ಮಾಡದೆ, ಹಲ್ಲುಜ್ಜದೆ, ಕೊಳಕು ಕೊಳಕಾಗಿ ಇರುತ್ತಿದ್ದ. ಅವನ ತಂದೆ ತಾಯಿ ಎಷ್ಟು ಹೇಳಿದರೂ ಕೇಳುತ್ತಿರಲಿಲ್ಲ. ಅವನ ಕೊಳಕುತನ ಕಂಡ ಗೆಳೆಯರಾರೂ ಅವನೊಡನೆ ಆಟವಾಡಲು ಬರುತ್ತಿರಲಿಲ್ಲ.
ಸೋಮನಿಗೆ ಇದರಿಂದ ಬೇಸರವಾಯಿತು. ಗೆಳೆಯರು ಬರದಿದ್ದರೇನಂತೆ, ನಾನು ಪ್ರಾಣಿಗಳೊಂದಿಗೆ ಆಟವಾಡುತ್ತೇನೆ ಎಂದುಕೊಂಡ ಸೋಮ ಮನೆಯಿಂದ ಹೊರಟ. ದಾರಿಯಲ್ಲಿ ಒಂದು ಬೆಕ್ಕು ಎದುರಾಯಿತು. ಸೋಮ ಅದನ್ನು ಆಟವಾಡಲು ಕರೆದ. ಬೆಕ್ಕು ಅವನನ್ನು ನೋಡಿ, ಥೂ ಕೊಳಕ, ನಿನ್ನ ಜೊತೆ ನಾನು ಬರಲ್ಲಪ್ಪ, ನೋಡು ನಾನೆಷ್ಟು ಸ್ವಚ್ಛವಾಗಿದ್ದೀನಿ ಎಂದಿತು. ಅಂದರೆ ಇಲ್ಲಿವರೆಗೆ ನಾವು ನೋಡಿರುವಂತಹ ಈ ಪಾಠವನ್ನು ನೋಡೋದಾದರೆ, ಒಂದು ಊರಲ್ಲಿ ಒಬ್ಬ ಸೋಮ ಅನ್ನುವಂಥ ಒಬ್ಬ ಹುಡುಗ ಇದ್ದ. ಸೋಮ ಅನ್ನುವಂಥ ಒಬ್ಬ ಹುಡುಗ ಇದ್ದ. ಆತ ದಿನಾಲೂ ಸ್ನಾನ ಮಾಡ್ತಿರ್ಲಿಲ್ಲ ಮತ್ತು ಹಲ್ಲು ಕೂಡ ಉಜ್ಜುತ್ತಾ ಇರಲಿಲ್ಲ. ಬಹಳಷ್ಟು ಹೊಲಸಾಗಿ ಕೊಳಕಾಗಿ ಇರ್ತಿದ್ದ. ಅವ್ರ ಮನೆಯಲ್ಲಿ ಅವ್ರ ತಂದೆ ತಾಯಿ ಎಷ್ಟು ಹೇಳ್ತಿದ್ರು, ಇಲ್ಲ ಸ್ವಚ್ಛ ಇರಬೇಕು, ಜಳಕ ಮಾಡಬೇಕು, ಹಲ್ಲು ಉಜ್ಜಬೇಕು, ಹೀಗೆ ಬಹಳಷ್ಟು ರೀತಿಯಲ್ಲಿ ಹೇಳಿದರೂ ಕೂಡ ಆತ ಕೇಳ್ತಾ ಇರಲಿಲ್ಲ. ಬಹಳಷ್ಟು ಹಠಮಾರಿ ಹುಡುಗನಾಗಿದ್ದ. ಹೀಗಾಗಿ ಅವನು ಕೊಳಕಾಗಿ ಇರುವುದರಿಂದ ಅವನ ಜೊತೆ ಯಾವ ಗೆಳೆಯರೂ ಕೂಡ ಆಟವಾಡಲು ಬರ್ತಿರ್ಲಿಲ್ಲ. ಅವನು ಭಾಳಷ್ಟು ಕೊಳಕಾಗಿದ್ದ, ಅವನ ಜೊತೆ ಯಾರು ಆಡ್ತಾರಪ್ಪ, ಅವನು ಬೇಡ ಅಂತ ಹೇಳ್ತಾ ಇದ್ದು. ಹೀಗಾಗಿ ಅವನಿಗೆ ಬಹಳಷ್ಟು ಬೇಜಾರಾಗ್ತಾ ಇತ್ತು. ಹೀಗೆ ಬೇಜಾರು ಆದಾಗಲೂ ಕೂಡ ಆತ ಸ್ವಚ್ಛವಾಗಿರಬೇಕು ಅಂತ ಅನ್ಕೊಳ್ಳಿಲ್ಲ. ಗೆಳೆಯರು ಬರ್ದಿದ್ರೆ ಏನಂತೆ, ಗೆಳೆಯರು ಹೋದ್ರು ಹೋಗಲಿ, ನಾನು ಪ್ರಾಣಿಗಳೊಂದಿಗೆ ಆಟವಾಡ್ತೀನಿ ಅಂತ ಹೇಳ್ಕೊಂಡು ಮನೆಯಿಂದ ಆತ ಹೊರಗಡೆ ಬಂದ. ಮನೆ ಹೊರಗಡೆ ಬಂದು ಹೋಗ್ತಾ ಇರುವಾಗ ದಾರಿಯಲ್ಲಿ ಒಂದು ಬೆಕ್ಕು ಆತನಿಗೆ ಎದುರಿಗೆ ಬಂತು. ದಾರಿಯಲ್ಲಿ ಹೋಗುವಾಗ ಒಂದು ಬೆಕ್ಕು ಅವನ ಎದುರಿಗೆ ಬಂತು. ಬಂದಾಗ ಆ ಬೆಕ್ಕು ಸೋಮ ಏನು ಮಾಡ್ದಪ್ಪ ಅಂದರೆ ಆ ಬೆಕ್ಕನ್ನು ಕರೆದ, ಆಟ ಆಡಲು ಕರೆದ. ನಾವಿಬ್ಬರು ಸೇರಿ ಆಟ ಆಡೋಣ ಬಾ ಅಂತ ಬೆಕ್ಕನ್ನು ಕರೆದ. ಆಗ ಬೆಕ್ಕು ಸೋಮನನ್ನು ನೋಡಿ ಏನು ಹೇಳ್ತಪ್ಪ ಅಂದರೆ, ಥೂ ಕೊಳಕ, ನೀನು ಬಹಳಷ್ಟು ಕೊಳಕಾಗಿದ್ದೀಯ, ಬಹಳಷ್ಟು ಹೊಲಸಾಗಿದ್ದೀಯ, ಹಾಗಾಗಿ ನಾನು ನಿನ್ನ ಜೊತೆಗೆ ಬರೋದಿಲ್ಲ, ನೋಡು ನಾನೆಷ್ಟು ಸ್ವಚ್ಛವಾಗಿದ್ದೀನಿ, ನೋಡ್ರಿ ನೀವು ಬೆಕ್ಕುಗಳನ್ನು ನೋಡ್ರಿ, ಬಹಳಷ್ಟು ಸ್ವಚ್ಛವಾಗಿರುತ್ತವೆ ಅವು. ಹಾಗಾಗಿ ಆ ಬೆಕ್ಕು ಏನಂತೂ, ನೀನು ಸರಿಯಾಗಿಲ್ಲ, ಸ್ವಚ್ಛವಾಗಿಲ್ಲ, ಬಹಳಷ್ಟು ಕೊಳಕಾಗಿದೀಯಾ, ನಾನು ನಿನ್ನ ಜೊತೆ ಆಡಲು ಬರೋದಿಲ್ಲ ಅಂತ ಹೇಳ್ತು. ಇದ್ರ ಮುಂದಿನ ಭಾಗವನ್ನು ನಾವು ಮುಂದಿನ ತರಗತಿಯಲ್ಲಿ ನೋಡೋಣ. ಇದನ್ನು ಸರಿಯಾಗಿ ಓದಲು ಓದಿರಿ, ಚೆನ್ನಾಗಿ ಓದಿಕೊಳ್ಳಿ. ಧನ್ಯವಾದಗಳು.